ವೀರ ಕನ್ನಡಿಗರಿಗೆಲ್ಲ ನಮಸ್ಕಾರಗಳು. ಭವ್ಯ ಭಾರತದ ಇತಿಹಾಸದಲ್ಲಿ, ಅದರಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಮಂಡ್ಯ ಮತ್ತು ಮೈಸೂರು ಈ ಭಾಗದಲ್ಲಿ ಮದುವೆ ಅಂದ್ರೇ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ. ಅದರಲ್ಲಿ ಈ ಗಂಡನ ಮನೆ ಕಡೆಯವರು ಬೀಗರೂಟ ಅಂತ ಮಾಡ್ತಾರೆ. ಅದನ್ನು ನೋಡೋದೇ ಒಂದು ಖುಷಿ. ಸೊ ಹೀಗಾಗಿ ನಾಳೆ ನಡೀತಕ್ಕಂಥ ಒಂದು ಬೀಗರ ಊಟಕ್ಕೆ ಭರದ ಸಿದ್ಧತೆಯಲ್ಲಿ ನಡೀತಾ ಇದೆ. ನಾವು ಈಗ ಅದರ ಒಂದು ನೋಟವನ್ನು ನೋಡೋಣ, ಎಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ತಯಾರಿ ನಡೀತಾ ಇದೆ ಮತ್ತು ಅಲ್ಲಿರ್ತಕ್ಕಂಥ ಈ ಆಚಾರ್ಯರನ್ನು, ಅಂದರೆ ಅಡುಗೆ ಭಟ್ರನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡೋಣ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಇಲ್ಲೆಲ್ಲ ಸಿದ್ಧತೆ ನಾಳೆಗೆ ನಡೀತಾ ಇದೆ. ಪ್ರತಿಯೊಬ್ಬರು ಭಾರಿ ಖುಷಿಯಿಂದ ಇಲ್ಲಿ ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಾರೆ. ಎಷ್ಟೊಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ನೋಡಿ ಇಲ್ಲಿ, ಅಷ್ಟೇ ಶಿಸ್ತುಬದ್ಧವಾಗಿ ಇಲ್ಲಿ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಅವರು ಮಾಡ್ಕೊಂಡಿರೋದು. ತಪ್ಪು ತಿಳ್ಕೊಳ್ಬೇಡಿ. ಇಲ್ಲಿ ಅವರೇಕಾಳಿದೆ, ಅಚ್ಚುಕಟ್ಟಾದಂಥ ಸ್ವಚ್ಛವಾಗಿ ತೊಳೆದಂಥ ಪುದೀನ ಸೊಪ್ಪಿದೆ, ಪಾಲಕ್ ಸೊಪ್ಪಿದೆ, ಆಮೇಲೆ ಮೆಂತ್ಯ ಸೊಪ್ಪು, ತರಹೇವಾರಿ ಸೊಪ್ಪುಗಳು ಇಲ್ಲಿ ಕಾಣ್ತಾ ಇದೆ. ಹೇಳಿ, ನಿಮ್ಮ ಹೆಸರು?
ಜಸ್ವಿನ್. ಜಸ್ವಿನ್.
ಜಸ್ವೀರ್. ಯಾವೂರು?
ನಮ್ಮ ಬೆಂಗಳೂರು.
ಬೆಂಗಳೂರು. ಹ್ಞೂ, ಏನು ನಾಳಿನ ವಿಶೇಷ ಏನು?
ನಾಳೆ ನಮ್ಮ ಪರಮವ್ರದ್ದು ಬೀಗರೂಟ.
ಬೀಗರೂಟ.
ಮದುವೆ ಎಲ್ಲ ಮುಗಿಸ್ಕೊಂಡ್ರು, ಹೆಣ್ಣು ಮನೇಲೆಲ್ಲ ಚೆನ್ನಾಗಿ ವೆಜ್ ಊಟ ಮಾಡಿದ್ದಾರೆ.
ಹಾಂ,
ನಾಳೆ ನಾನ್ ವೆಜ್ ಊಟ ಬ್ಯಾಟಿಂಗ್ ಮಾಡೋಕೆ ರೆಡಿ ಮಾಡ್ತಾ ಇದ್ದೀವಿ ಎಲ್ಲ.
ನಾನ್ ವೆಜ್ ಊಟದ ಬ್ಯಾಟಿಂಗ್ಗೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ.
ರೆಡಿ ಮಾಡ್ತಾ ಇದ್ದೀವಿ.
ಹೋಗಿ, ಐಟಮ್ಸ್ ಏನೇನಿದೆ?
ನಾಳೆ ಗೀ ರೈಸು, ಮಟನ್ ಕುರ್ಮಾ, ಮುದ್ದೆ, ಸಾರು, ಚಿಕನ್ ಚಿಲ್ಲಿ, ಮೊಟ್ಟೆ, ಮೊಟ್ಟೆ ಗೊಜ್ಜು, ಉಪ್ಪಿನಕಾಯಿ, ಹೋಳಿಗೆ ವೆಜ್ ಅವ್ರಿಗೆ, ಇದು ಅವರೆಕಾಳು ಸಾರು.
ಹಾಂ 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 ಮಟನ್ ಎಷ್ಟು ಎಷ್ಟು ಕೆ ಜಿ?
ಮಟ್ಟ ಮಟನ್ ಇನ್ನೂರು ಕೆ ಜಿ.
ಇನ್ನೂರು ಕೆ ಜಿ.
ಇನ್ನೂರು ಕೆ ಜಿ ಮಟನ್ನು, ಒಂದು ಮುನ್ನೂರೈವತ್ತು ಕೆ ಜಿ ಚಿಕನ್ನು,
ಹಾಂ ಹ್ಞೂ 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 ಎಲ್ಲ
ಮೊಟ್ಟೆ ಒಂದು ಸಾವಿರದ ಐನೂರು ಮೊಟ್ಟೆ.
ನೀವು ಬೆಂಗಳೂರದವರು?
ಹೌದೌದು.
ಹಾಂ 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 ಹಾಂ. ನಿಮ್ಮನ್ನು ಯಾರಾದರೂ ಕಾಂಟ್ಯಾಕ್ಟ್ ಮಾಡೋದಾದರೆ ಈ ಥರ ಅಡುಗೆಗೆ
ನಮ್ಮ ಪರಮವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನೋ ಹೇಳಿರ್ತೀರಾ?
ಕಾಂಟ್ಯಾಕ್ಟ್ ನಂಬರ್ ಹೇಳಿಲ್ಲ.
ಕೊಡಲಿಕ್ಕೆ ಇಷ್ಟಪಟ್ಟರೆ ನಾವು ಶೇರ್ ಮಾಡ್ತೀವಿ.
ನಮ್ಮ ನಮ್ಮ ಬಾಸ್ ನಂಬರ್ ತೊಗೊಳ್ಳಿ. ಹೇಳಿ, ನಂಬರ್ ಹೇಳಿ.
ನಮಸ್ತೆ, ನಮ್ಮ ಹೆಸರು ರಾಜು ಅಂತ.
ನಿಮ್ಮ ಹೆಸರು? ರಾಜು, ಬೆಂಗಳೂರಾ?
ಹಾಂ, ಬೆಂಗಳೂರು, ಹೌದು ಹೌದು.
ಓಕೆ. ಹಾಂ, ನಂಬರ್ ಹೇಳ್ಬೋದು ನಿಮ್ಮ ಯಾರಾದ್ರೂ ಈ ಥರ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡೋರಿದ್ದರೆ ಬೆಂಗಳೂರಾಗಲಿ ಅಥವಾ ಇಸ್ತ ಹಾಸನ್, ಮಂಡ್ಯ ಎಲ್ಲೇ ಇದ್ರೂ ಬಂದು ಮಾಡಿಕೊಡ್ತೀರಾ?
ಹಾಂ, ಹೇಳ್ತೀನಿ. ಹಾಂ, ಖಂಡಿತವಾಗ್ಲೂ ಮಾಡಿಕೊಡ್ತೀವಿ.
ಹಾಂ, ಹೇಳಿ ನಮ್ಮ ನಂಬರ್ ಹೇಳಿ.
ನಮ್ಮ contact number double nine four five zero three nine six eight three.
Double nine four five zero three nine six eight three.
ಹೌದು.
ಓಕೆ, ಸೊ ನಮ್ಮ ರೈತರ ರಾಯಭಾರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ತಮಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಒಂದು ಈ ಅಡುಗೆ ಕಾಯಕ ಮುಂದುವರೆದು ಅನೇಕ ಜನರಿಗೆ ತಮ್ಮ ಈ ಒಂದು ಕೈಯಿಂದ ಮೃಷ್ಟಾನ್ನವಾದಂಥ ಭೋಜನವನ್ನು ಸವಿಯುವ ಒಂದು ಅವಕಾಶ ಸಿಗಲಿ ಅಂತ ಬಯಸುತ್ತಾ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮ ಹೆಸರು?
ಸರ್ ರವಿ.
ರವಿ. ನೀವು ಯಾವ್ದು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ?
ನಾವು ಸದ್ಯಕ್ಕೆ ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀವಿ ಸರ್.
ಮಸಾಲೆ ರೆಡಿ ಮಾಡ್ಕೊಳ್ತಿದ್ದೀರಾ? ಒಣ ಕೊಬ್ಬರಿ, ಕೊಬ್ಬರಿಯನ್ನು.
ಹೌದು, ಮಸಾಲೆ ಐಟಮೇ ರೆಡಿ ಮಾಡ್ತಾಯಿದ್ದೀವಿ.
Okay okay okay. ಇಲ್ಲಿ ನೋಡಿ ಎಷ್ಟೊಂದು ಈರುಳ್ಳಿ ತಯಾರಾಗ್ತಾ ಇದೆ ಸುಲಿದು. ಹಾಂ, ಈ ಊಟಕ್ಕೆ ಈರುಳ್ಳಿನೇ ಮೇನ್ ಅಂತ ಕಾಣುತ್ತೆ. ನಿಮ್ಮ ಹೆಸರು?
ಸಮಯ.
ಸೋಮಯ್ಯ, ಬೆಂಗಳೂರಾ?
ಹೌದು.
ನಿಮ್ಮ ಹೆಸರು?
ಶೇಖರ್.
ಶೇಖರ್,
ಸ್ವಾಮಿ ಸರ್.
ಸ್ವಾಮಿ, ಕಿರಣ್.
ಕಿರಣ್.
ಸೊ ಈ ರೀತಿ ಬೀಗರ ಊಟ ಅಂದ್ರೆ ಮಂಡ್ಯ ಮೈಸೂರದವ್ರಿಗೆ ಅಚ್ಚುಮೆಚ್ಚು, ಅದನ್ನು ಕಂಪಲ್ಸರಿ ಬೀಗರ ಔತಣ ಅಂತ.
ಬೀಗರ ಔತಣ.
ಹ್ಞೂ ಹೇಳ್ತೀರಾ ಇವರು? ಸೊ ನಾಳೆ ನೋಡ್ಬೇಕಿದ್ರೆ ಭರ್ಜರಿ ಬ್ಯಾಟಿಂಗ್. ಆದರೆ ಏನು ಮಾಡೋದು, ನಾವು ಅದನ್ನು ನೋಡಂಗಿಲ್ಲ, ತಿನ್ನಂಗೂ ಇಲ್ಲ.
ಊಟ ಆದ್ಮೇಲೆ.